ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಎಸ್ಸಿ ಒಳಮೀಸಲು ಕೊನೆಗೂ ಅಧಿಕೃತ ಆದೇಶ ಪ್ರಕಟ. ಎಸ್ಸಿ ಎಡ- ಬಲಗೈಗೆ ತಲಾ ಶೇಕಡ ಆರು, ಸ್ಪೃಶ್ಯ ಅಲೆಮಾರಿಗೆ ಶೇಕಡ ಐದು. ರಾಜ್ಯದಲ್ಲಿ ನನೆಗುದಿಗೆ ಬಿದ್ದಿರುವ ನೇಮಕಾತಿಗೂ ಚಾಲನೆ. ದಸರೆಗೂ ಮುನ್ನ GST ಜಂಬೂಸವಾರಿ, ಹಬ್ಬಕ್ಕೆ ಗಿಫ್ಟ್. ನವರಾತ್ರಿ ಮೊದಲ ದಿನವೇ ಹೊಸ ದರ ಜಾರಿ. ಪರಿಷತ್ ನಾಲ್ಕು ಸ್ಥಾನಕ್ಕೆ ಕಾಂಗ್ರೆಸ್ ಪಟ್ಟಿ ಅಂತಿಮ. ನಾಮನಿರ್ದೇಶನಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್. ಮೈಸೂರು ಮಧುಸೂದನ್ಗೆ ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿ ಗರಿ, ಕೇಂದ್ರ ಸರ್ಕಾರ ಘೋಷಣೆ. ದೆಹಲಿಯಲ್ಲಿ ಸೆಪ್ಟೆಂಬರ್ ಐದರಂದು ಪ್ರದಾನ. ಏಷ್ಯನ್ ಚಾಂಪಿಯನ್ ಶಿಪ್ ಶೂಟಿಂಗ್ ಭಾರತೀಯರ ಪಾರುಪತ್ಯ, ಭಾರತಕ್ಕೆ ಮತ್ತಷ್ಟು ಪದಕ. ಜೂನಿಯರ್ ವಿಭಾಗದಿಂದ ವಿಶೇಷ ಪ್ರದರ್ಶನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸೆಪ್ಟೆಂಬರ್ ಒಂದಕ್ಕೆ ಧರ್ಮಸ್ಥಳ ಚಲೋ ಸಮಾವೇಶ. ವಿಜಯೇಂದ್ರ ಧರ್ಮಸ್ಥಳ ಗ್ರಾಮದ ಕೇಸ್ ಎನ್ಐಎಗೆ ನೀಡಲು ಆಗ್ರಹ. ದಲಿತ ದೌರ್ಜನ್ಯ ಚಾರ್ಜ್ ಶೀಟ್ ಸಲ್ಲಿಕೆಗೆ ಕಾಲಮಿತಿ, ಆರೋಪಿಗಳೊಂದಿಗೆ ಪೊಲೀಸರು ಶಾಮೀಲಾದರೆ ಶಿಸ್ತು ಕ್ರಮ, ಸಿಎಂ ಎಚ್ಚರಿಕೆ. ಕಂದಾಯ ವ್ಯಾಜ್ಯ ಇತ್ಯರ್ಥಕ್ಕೆ ತೊಂಬತ್ತು ದಿನ ಗಡುವು, ತೊಂಬತ್ತು ದಿನ ಮೀರಿದರೆ ಅಧಿಕಾರಿಗಳ ವಿರುದ್ಧ ಕ್ರಮ, ಸಭೆಯಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಖಡಕ್ ಎಚ್ಚರಿಕೆ. ಸಿಇಟಿ ಎರಡನೇ ಸುತ್ತು ಮುಂಗಡ ಪಾವತಿಗೆ ಇಂದೇ ಕೊನೆಯ ದಿನ. ಯುಎಸ್ ಓಪನ್ ಟೆನ್ನಿಸ್ ಜೋಕೋವಿಚ್ ಶುಭಾರಂಭ, ಅರಿನಾ ಸಬಲೆಂಕಾ ಜಾಸ್ಮಿನ್ ಪೌಲಿನಿಗೆ ಗೆಲುವು.